ಮದ್ದೂರು ತಾಲೂಕು ಮಣಿಗೆರೆ ಗ್ರಾಮದಲ್ಲಿ ಹುಚ್ಚಮ್ಮ, ಹಟ್ಟಿ ಮಾರಮ್ಮ ಹಾಗೂ ಮಾಸ್ತಮ್ಮ ದೇವಾಲಯಗಳಿಗೆ ಸೂನಗಹಳ್ಳಿ ವರದರಾಜಸ್ವಾಮಿ ದೇವರ ಬಸವ ಗುಡ್ಡರನ್ನು ಆಯ್ಕೆ ಮಾಡುವಲ್ಲಿ ಯಶಸ್ವಿ ಕಂಡಿತು. ಈ ಮೂರು ದೇವಾಲಯಗಳಿಗೂ ಪೂಜಾರಿಗಳಿಲ್ಲದೆ ಗ್ರಾಮದ ಮುಖಂಡರು ನೇಮಕ ಮಾಡಿರುವ ಹಳೆಯ ಗುಡ್ಡಪ್ಪರ ಮನೆಯವರು ತಮ್ಮ ಮಕ್ಕಳನ್ನು ಗುಡ್ಡರಾಗಿಸಲು ಒಪ್ಪದ ಕಾರಣ ಸ್ಥಗಿತಗೊಂಡಿತು. ಬಳಿಕ ಮುಖಂಡರು ಮಂಡ್ಯ ತಾಲೂಕು ಸೂನಗಹಳ್ಳಿ ಗ್ರಾಮದ ವರದರಾಜಸ್ವಾಮಿ ದೇವಾಲಯಕ್ಕೆ ತೆರಳಿ ಬಸವಪ್ಪನಲ್ಲಿ ಹರಕೆ ಕಟ್ಟಿಕೊಂಡಿದ್ದರು. ಇನ್ನು ಮಣಿಗೆರೆ ಗ್ರಾಮಕ್ಕೆ ಆಗಮಿಸಿದ ಬಸವ ಹಳೆ ಗುಡ್ಡರ ಮನೆ ಬಳಿ ಮಕ್ಕಳನ್ನು ಕರೆಸುವವರೆಗೂ ಜಾಗದಲ್ಲಿ ಠಿಕಾಣಿ ಹೂಡಿತ್ತು. ಇನ್ನು ಗುಡ್ಡರ ಮಕ್ಕಳು ಗ್ರಾಮಕ್ಕೆ ಆಗಮಿಸಿದ್ದು ಗುಡ್ಡರಾಗಲು ಒಪ್ಪದಿದ್ದಾಗ ಅವರನ್ನು ಅಟ್ಟಾಡಿಸಿ ಗ್ರಾಮದ ಕೆರೆಯ ಬಳಿಗೆ ಕರೆದೊಯ್ಯಿತು. ಅಲ್ಲಿ ಅಗ್ನಿ ಪೂಜೆ ನೆರವೇರಿಸಿ ಮೂರು ದೇವಾಲಯಕ್ಕೆ ಹೊಸ ಗುಡ್ಡರನ್ನು ನೇಮಿಸಿತು. ಈ ಸಂದರ್ಭದಲ್ಲಿ ಕೆ ಕಬ್ಬಾಳಯ್ಯ ಅವರು ಬುಧವಾರ ಬೆಳಗ್ಗೆ 11 ಗಂಟೆಯಲ್ಲಿ ಮಾತನಾಡಿದರು. ಕಳೆದ ಒಂದು ವರ್ಷಗಳಿಂದ ಈ ದೇವಾಲಯಗಳಲ್ಲಿ ಪೂಜಾರಿಗಳಿಲ್ಲದೆ ಸಮಸ್ಯೆಯಾಗಿತ್ತು. ಈಗ ಬಸವ ಇದನ್ನು ಇತ್ಯರ್ಥಗೊಳಿಸುವಲ್ಲಿ ಯಶಸ್ವಿಯಾಗಿದೆ ಎಂದರು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ K Anand, K Ombayya, Chandrashekar, Ramakrishna, N Ombayya, Mahadevu ಹಾಗೂ ಸಾವಿರಾರು ಭಕ್ತರು ಪಾಲ್ಗೊಂಡಿದ್ದರು.
ಗುರು
ಫಸ್ಟ್ ಇವ್ರು ಕೇಳಪ್ಪ, ಇವ್ರು ತೀರ್ಮಾನ ಮಾಡ್ರಿ.
ಅದಕ್ಕೆ ನೀವು ಹೆಂಗೆ ಏನು ಅಂತ.